ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Janatha Agent. ನಮ್ಮ ಕರಾವಳಿಯನ್ನು ಸುತ್ತಿ ಸಾಯಿಸ್ತಾ ಇದ್ದಂತಹ ಒಂದು ವಿಚಾರ ಆಗಿತ್ತು ಈ ಒಂದು ಕೆಂಪು ಕಲ್ಲು ಮತ್ತು ಮರಳು ವಿಚಾರದಲ್ಲಿ. ಇದು ಸಾಕಷ್ಟು ನಮ್ಮ ಕರಾವಳಿ ಸಿಗ್ತಾ ಇದ್ರು. ಈವಾಗ ಎಟ್ ಪ್ರೆಸೆಂಟ್ ಈ ಒಂದು ಸಿಕ್ಸ್ ಮಂತಾಗಿ ಕರಾವಳಿಯನ್ನು ದೊಡ್ಡ ಮಟ್ಟದಲ್ಲಿ ಕೊರಿತಾ ಇದ್ದಂತಹ ಒಂದು ವಿಚಾರ. ಜನಸಾಮಾನ್ಯರಿಗೆ ಕಡಿಮೆ ವೆಚ್ಚದಲ್ಲಿ ಕಲ್ಲುಗಳು ಸಿಗ್ತಾ ಇಲ್ಲ, ಮರಳುಗಳು ಸಿಗ್ತಾ ಇಲ್ಲ, ದಂಧೆಗಳು ನಡೀತಾ ಇದೆ, ಪರ್ಮಿಟ್ ಇಲ್ಲದೆ ಕಲ್ಲುಗಳು ಸಾಗಾಟ ಆಗ್ತಾ ಇಲ್ಲ. ಪರ್ಮಿಟ್ ಇರುವ ವ್ಯಕ್ತಿಗಳು ಇಪ್ಪತ್ತು ರೂಪಾಯಿ ಕಲ್ಲನ್ನು ಐವತ್ತು ರೂಪಾಯಿಗೆ ಮಾರ್ತಾ ಇದ್ದಾರೆ, ಮೂವತ್ತು ರೂಪಾಯಿ ಕಲ್ಲನ್ನು ನೂರು ರೂಪಾಯಿಗೆ ಮಾರ್ತಾ ಇದ್ದಾರೆ. ಜನಸಾಮಾನ್ಯರು ಮನೆ ಕಟ್ಟೋಕೆ ಅಂತ ಕಾಯ್ತಾ ಕೂತಿದ್ದಾರೆ, ಮನೆ ಕಟ್ಟೋಕೆ ಆಗ್ತಾ ಇಲ್ಲ. ಇನ್ನು ವರ್ಕರ್ಸ್ ಸಿಗ್ತಾ ಇಲ್ಲ, ಲಾರಿ ಮಾಲೀಕರು ಆತ್ಮಹತ್ಯೆಗೆ ರೆಡಿಯಾಗಿದ್ದಾರೆ. ಇನ್ನು ಮರಳು ವ್ಯಾಪಾರಸ್ಥರ ಗತಿನೂ ಹಾಗೆ, ಅವರ ಮನೆಯಲ್ಲಿ ಒಂದು ಹೊತ್ತಿಗೆ ಊಟಕ್ಕಿಲ್ಲ. ಕಲ್ಲು ವ್ಯಾಪಾರಸ್ಥರ ಅವಸ್ಥೆನೂ ಹಾಗೆ. ಸೊ ಇವೆಲ್ಲದಕ್ಕೂ ಶಾಶ್ವತ ಪರಿಹಾರ ಬೇಕು ಅಂತ ಇಡೀ ಜನಸಾಮಾನ್ಯರು ಈ ಒಂದು ಕರಾವಳಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾಯಿದ್ರು. ಆದರೆ ನೋಡಿ, ಹಲವು ರಾಜ್ಯ ನಾಯಕರುಗಳಿದ್ದಾರೆ, ಆದರೆ ಯಾರೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಈ ಒಂದು ಗಂಭೀರವಾಗಿ ಇದನ್ನು ಪರಿಗಣಿಸಿರಲಿಕ್ಕಿಲ್ಲ. ಅಷ್ಟು ಗಂಭೀರವಾಗಿ ಪುತ್ತೂರಿನ ಶಾಸಕ ಅಶೋಕ್ ಕುಮಾರಯ್ಯವರು ಗಂಭೀರವಾಗಿ ಈ ಒಂದು ಪ್ರಕರಣವನ್ನು ತಗೊಂಡು ಹೋದರು, ಚರ್ಚೆ ಮಾಡಿದರು. ರಾಜ್ಯ ಸರ್ಕಾರದಿಂದ ಏನು ಮೂರು ಅವಶ್ಯಕತೆಗಳನ್ನು ಚ ಕಲ್ಲಿನ ಓನರ್ಗಳಿರ್ಬೋದು, ಮರಳು ವ್ಯಾಪಾರಸ್ಥರಿರ್ಬೋದು, ಎಲ್ಲರೂ ಏನು ಬೇಡಿಕೆಗಳನ್ನಿಟ್ಟಿದ್ರೋ ಆ ಮೂರು ಬೇಡಿಕೆಗಳನ್ನು ಇವತ್ತು ನಮ್ಮ ಕರಾವಳಿಗೆ ತಂದು ಕೊಟ್ಟು ಕರಾವಳಿಗಳನ್ನು ನಿಟ್ಟುಸಿರು ಬಿಡುವಂತೆ ಮಾಡಿದ್ದಾರೆ. ಸೊ ಇದನ್ನು ನಾವು ನಿಜಕ್ಕೂ ಶ್ಲಾಘಿಸಲೇಬೇಕು. ಯಾಕಂತಂದರೆ ಒಂದು ಆರು ಒಂದು ವರ್ಷನೇ ಆಯಿತು ಅಂತ ತಿಳ್ಕೊಳ್ಳೋಣ. ಯಾಕಂತಂದರೆ ಈ ಒಂದು ಪ್ರಶ್ನೆ ಉದ್ಭವ ಆಗಿದ್ದು ಮಂಗಳೂರಿನಲ್ಲಿ ಎರಡು ದೊಡ್ಡ ಹತ್ಯೆಗಳು ನಡೆಯುತ್ತೆ, ಅತಿ ಭೀಕರವಾದಂತಹ ಹತ್ಯೆಗಳು. ನಡು ರೋಡಲ್ಲಿ ಕೊಚ್ಚಿ ಕೊಚ್ಚಿ ಒಬ್ಬನನ್ನು ಕೊಲೆ ಮಾಡಿದರೆ ಇನ್ನೊಬ್ಬನನ್ನು ಮರಳುಗಾಡಿಯ ನಡುವೆ ಕೊಚ್ಚಿ ಕೊಚ್ಚಿ ಕೊಲೆ ಮಾಡ್ತಾರೆ. ಎರಡು ಎರಡು ಧರ್ಮಕ್ಕೆ ಸೇರಿದವರು, ಒಂದು ಸುಹಾಸ್ ಶೆಟ್ಟಿ ಆಗಿದ್ದರೆ ಇನ್ನೊಂದು ಅಬ್ದುಲ್ ರಹೀಂ. ಈ ಎರಡು ಕೊಲೆ ಪ್ರಕರಣಗಳಿಗೂ ನ್ಯಾಯ ಸಿಗಬೇಕು. ಆದರೆ ಇನ್ನೊಬ್ಬರ ಹೊಟ್ಟೆಗೆ ಹೊಡೆದುಕೊಂಡು ನ್ಯಾಯ ಕೊಡುವುದು ಎಷ್ಟು ಸರಿ ಅನ್ನೋದು ಇವತ್ತು ನಾವು ಕೇಳಬೇಕಾಗಿತ್ತು. ಆದರೆ ಅದನ್ನು ಕೇಳುವ ಪರಿಸ್ಥಿತಿಯಲ್ಲಿಲ್ಲ. ಯಾಕಂತ ಕೇಳಿದರೆ ಈ ಎರ್ ಈ ಪ್ರ ಈ ಒಂದು ವಿಚಾರಗಳಿಂದ ನೋಡಿ, ಆ ಒಂದು ಮರಳನ್ನು ಸಾಗಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಆ ಒಂದು ಭೀಕರ ಹತ್ಯೆ ಆಗಿತ್ತು. ಇದಕ್ಕೆ ಸರ್ಕಾರ ಏನು ಮಾಡೋಕ್ಕಾಗುತ್ತೆ? ಏನು ಪರ್ಮಿಷನ್ ಇಲ್ಲದೆ ತೆಗಿತಾ ಇದ್ದಂತಹ ಮರಳುಗಳು, ಅಕ್ರಮವಾಗಿ ತೆಗಿತಾ ಇದ್ದಂತಹ ಕಲ್ಲುಗಳು ಇವೆಲ್ಲವನ್ನು ನಿಷೇಧ ಮಾಡಿತ್ತು. ಪರ್ಮಿಟ್ ಇದ್ದವರು ಮಾತ್ರ ತಗೊಳ್ಳಿ ಅಂತ. ಆವಾಗ ಏನಾಗುತ್ತೆ ಅಂದರೆ ನೋಡಿ, ಪರ್ಮಿಟ್ ತಗೊಳ್ಳೋದು ಅಂದರೆ ಅದು ಸಣ್ಣ ವಿಚಾರ ಅಲ್ಲ. ಪರ್ಮಿಟ್ ತಗೊಳ್ಳೋಕ್ಕೆ ಹೋದರೆ ಇಲ್ಲಿ ಏನು ಈ ಒಂದು ಉದ್ಯಮವನ್ನು ಮಾಡ್ತಾ ಇದ್ದಾನೆ ಆತ ಆತ್ಮಹತ್ಯೆಯೇ ಮಾಡ್ಕೊಳ್ಬೇಕು, ಅಷ್ಟು ಪ ಏನು ಹೈ ಲೆವೆಲಲ್ಲಿರುವಂತಹ ಒಂದು ಪರ್ಮಿಟ್. ಸೊ ಬಹುಮುಖ್ಯ ಬೇಡಿಕೆ ಆಗಿದ್ದಂತಹ ವಿಚಾರಗಳು ಏನಪ್ಪ ಅಂದರೆ, ಒಂದು ಲೈಸೆನ್ಸನ್ನು ಆರು ತಿಂಗಳು ಇರುವಂತಹ ಲೈಸೆನ್ಸನ್ನು ಒಂದು ವರ್ಷಕ್ಕೆ ಹೆಚ್ಚು ಮಾಡಬೇಕು. ಇನ್ನೊಂದು, ಪ್ರತಿ ಟನ್ಗೆ ಇದ್ದಂತಹ ರಾಯಲ್ಟಿ ಇನ್ನೂರ ನಲವತ್ತೈದು ರೂಪಾಯಿಗಳನ್ನು ನೂರಕ್ಕೆ ಕಡಿಮೆ, ಮೊದಲೆಲ್ಲ ಎಪ್ಪತ್ತಕ್ಕೆ ಸಿಗ್ತಾಯಿತ್ತು, ಇವಾಗ ಅದು ಟೂ ಫಾರ್ಟಿ ಫೈವ್ ಅಂತ ಮಾಡಿದ್ದು, ಅದನ್ನು ಕಡಿಮೆ ಮಾಡಬೇಕು. ಅದನ್ನು ಕೂಡ ಇವತ್ತು ರಾಜ್ಯ ಸರ್ಕಾರ ನೂರಕ್ಕೆ ಅಂತ ಕಡಿಮೆ ಮಾಡಿ ಕೊಟ್ಟಿದೆ. ತೆಗೆಯುವಂತಹ ಆ ಒಂದು ಹೊಂಡವನ್ನು ನಿರ್ಮಾಣ ಮಾಡುವಂತಹ ಆ ಒಂದು ಅಳತೆ ಕೆಲವೊಂದು ಪರಿಮಿತಿಗಳನ್ನು ಹೊಂದಿತ್ತು.
ಕೆಲವೊಂದು ಕೃಷಿ ಇಲಾಖೆಯಿಂದ ಅನುಮತಿಯನ್ನು ಪಡಿಬೇಕಿತ್ತು. ಇವೆಲ್ಲವನ್ನು ನಿವಾರಣೆ ಮಾಡಬೇಕು ಅಂತ ಮೂರನೇ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದರು. ಎಲ್ಲವೂ ಇವಾಗ ಬಗೆಹರಿದಿದೆ. ಸೊ ಆ ಒಂದು ಸ್ಫೋಟಕ ವಿಚಾರ ಇವತ್ತು ನಮ್ಮ ಪುತ್ತೂರಿನ ಶಾಸಕರು ಹೊರಗಡೆ ಹಾಕಿರುವಂಥದ್ದು ನಿಜಕ್ಕೂ ಶ್ಲಾಘನೀಯವಾದಂಥ ಸಂಗತಿ. ಏನು ನಾನು ಹಲವು ಕಲ್ಲು ವ್ಯಾಪಾರಸ್ಥರಿರ್ಬೋದು ಅಥವಾ ಮರಳು ವ್ಯಾಪಾರಸ್ಥರಿರ್ಬೋದು, ಇನ್ನು ಏನು ಮನೆ ಕಟ್ಟುವವರು ಇರ್ಬೋದು ಅಥವಾ ಮನೆ ಕಟ್ಟಿಸ್ಕೊಳ್ಳುವವರು ಇರ್ಬೋದು, ಎಲ್ಲರನ್ನ ಮಾತಾಡಿಸ್ಕೊಂಡಿದ್ದೆ. ಬಹಳಷ್ಟು ಬೇಸರದ ಸಂಗತಿ ಆಗಿತ್ತು. ಆದರೆ ಯಾರೂ ಕೂಡ ಇದರಲ್ಲಿ ಧ್ವನಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಂದರೆ ಈ ಒಂದು ವಿಚಾರದ ಹಿನ್ನೆಲೆ, ಬ್ಯಾಕ್ಗ್ರೌಂಡ್ ಬಹಳಷ್ಟು ದುರಂತವನ್ನು ಕಂಡಂತಹ ಒಂದು ವಿಚಾರ. ಸೊ ಈ ಒಂದು ವಿಚಾರ ಬಂದ ನಂತರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಸ್ ಪಿ ಅವರು, ಕಮಿಷನರ್ ಅವರು ಕೂಡ ವರ್ಗಾವಣೆ ಆಗಿದ್ದರು. ಹೊಸ ಕಮಿಷನರ್ ಮತ್ತು ಎಸ್ ಪಿಯ ನೇಮಕ ಆಗಿತ್ತು. ಸೊ ಇವೆಲ್ಲ ಬೆಳವಣಿಗೆ ನಡೆದು ಈ ಒಂದು ಕರಾವಳಿ ಶಾಂತವಾಗಿದೆ ಅನ್ನೋಂತ ಹೇಳುವಾಗ ಒಂದು ಒಂದು ಭಾಗದಲ್ಲಿ ನಮಗೆ ಏನಾದರೂ ಸಿಗಬೇಕು ಅಂದರೆ ಇನ್ನೊಂದು ಭಾಗದಲ್ಲಿ ಕಳ್ಕೊಳ್ಬೇಕಾಗತ್ತೆ. ಸೊ ಆ ಒಂದು ಸಂದರ್ಭ ನಾವು ಅದು ಬೇಕು ಇದು ಬೇಕು ಅಂತ ಹೇಳೋದು ಅದು ಅಷ್ಟು ಸರಿಯಾದಂತಹ ಒಂದು ತೀರ್ಮಾನ ಆಗಿರಲಿಲ್ಲ. ಸೊ ಆ ಒಂದು ವಿಚಾರದಲ್ಲಿ ಮಾತಾಡಿರಲಿಲ್ಲ. ಆದರೆ ಇವತ್ತು ಏನು ಪುತ್ತೂರಿನ ಶಾಸಕರು ಈ ಒಂದು ವಿಚಾರವನ್ನು ರಾಜ್ಯ ಸರ್ಕಾರದಿಂದ ಹಿಡಿದು ಮೂರು ಬೇಡಿಕೆಗಳನ್ನು ತಂದು ಇವತ್ತು ನಮ್ಮ ಕರಾವಳಿಗೆ ಕೊಡು ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲರಿಗೂ ಈ ಒಂದು ಖುಷಿ ಸುದ್ದಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಾತ್ರವಲ್ಲ, ಇದು ನೊಂದವರಿಗೆ ಇದುವರೆಗೂ ಆರು ತಿಂಗಳು ಒಂದು ವರ್ಷದವರೆಗೆ ಯಾರು ಕೆಲಸವಿಲ್ಲದೆ ಕಷ್ಟಪಡ್ತಾ ಇದ್ರು, ಏನು ಒಂದು ಹೊತ್ತಿಗೆ ಊಟವಿಲ್ಲದೆ ಕಷ್ಟಪಡ್ತಾ ಇದ್ರು, ಅವರಿಗೆ ಇದೊಂದು ನೆಮ್ಮದಿಯ ಒಂದು ವಾರ್ತೆ ಅಂತ ನಾನು ಅನ್ಕೋತೀನಿ. ಸೊ ಆ ಒಂದು ವಾರ್ತೆಯನ್ನು ಕಂಪ್ಲೀಟಾಗಿ ನಾವು ನೋಡ್ಕೊಂಬರೋಣ. ಕೆಂಪು ಕಲ್ಲಿನ ವಿಚಾರದಲ್ಲಿ ಜನರಿಗೆ ಹಲವಾರು ಗೊಂದಲ ಗೊಂದಲಗಳಿತ್ತು. ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ ಕೆಂಪು ಕಲ್ಲು ತೆಗೆಯುವ ಎಲ್ಲ ಸಂಘದ ಪ್ರಮುಖ ಮೂರು ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಈಡೇರಿಸಿದೆ. ಹೊಸ ಲೈಸೆನ್ಸ್ ಹಾಗೂ ಲೈಸೆನ್ಸ್ಗಳ ನವೀಕರಣವೂ ಮಾಡಲಾಗ್ತಾ ಇದೆ. ಇನ್ನು ಮುಂದೆ ಯಾರೂ ಕೂಡ ಲೈಸೆನ್ಸ್ ಪಡೆದು ಕೆಂಪು ಕಲ್ಲಿನ ವ್ಯವಹಾರ ನಡೆಸಬಹುದು ಅಂತ ಶಾಸಕ ಅಶೋಕ್ ಕುಮಾರ್ ರೈ ಅವರು ಹೇಳಿಕೊಂಡಿರುವಂಥದ್ದು. ಕೆಂಪು ಕಲ್ಲಿನ ಸಮಸ್ಯೆ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿದ ನಂತರ ಕೆಂಪು ಕಲ್ಲು ತೆಗೆಯುವವರ ಸಂಘಗಳ ಸದಸ್ಯರ ಸಭೆಯನ್ನು ಕರೆದಾಗ ಅವರು ಮೂರು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟಿದ್ದರು. ರಾಯಲ್ಟಿ ಕಡಿಮೆ ಮಾಡುವುದು ಅವರ ಮುಖ್ಯ ಬೇಡಿಕೆಯಾಗಿತ್ತು. ಪ್ರತಿ ಟನ್ಗೆ ಇನ್ನೂರ ನಲವತ್ತೈದು ರು ಇರುವ ರಾಯಲ್ಟಿಯನ್ನು ನೂರು ರೂಪಾಯಿಗೆ ಇಳಿಸಬೇಕು ಎಂದು ಮನವಿ ಮಾಡಿದರು. ಇದನ್ನು ಸರ್ಕಾರ ಮಾಡಿದೆ ಅಂತ ಅವರು ಹೇಳ್ತಾರೆ. ಆರು ತಿಂಗಳ ಲೈಸೆನ್ಸ್ ಅವಧಿಯನ್ನು ಎರಡು ವರ್ಷಗಳಿಗೆ ಏರಿಸಬೇಕು ಎಂಬುದು ಅವರ ಎರಡನೇ ಬೇಡಿಕೆಯಾಗಿತ್ತು. ಎರಡು ವರ್ಷ ಭೂಮಿ ಅಗೆಯುತ್ತಾ ಹೋದಂತೆ ಬೃಹತ್ ಹೊಂಡವಾಗಿ ಸಾವು ನೋವುಗಳು ಸಂಭವಿಸುವ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಸರ್ಕಾರ ಲೈಸೆನ್ಸ್ ಅವಧಿಯನ್ನು ಆರು ತಿಂಗಳಿಗೆ ಸೀಮಿತಗೊಳಿಸಿತ್ತು. ಇದೀಗ ಕಲ್ಲು ತೆಗೆಯುವವರ ಸಂಘದ ಬೇಡಿಕೆಯಂತೆ ಲೈಸೆನ್ಸ್ ಅವಧಿಯನ್ನು ಆರು ತಿಂಗಳಿನಿಂದ ಒಂದು ವರ್ಷಕ್ಕೆ ವಿಸ್ತಾರ ಮಾಡಿದೆ, ಏರಿಕೆ ಮಾಡಿದೆ. ಇನ್ನು ಕಲ್ಲು ಕೊರೆತಕ್ಕೆ ಕೃಷಿ ಇಲಾಖೆಯಿಂದ ಅನುಮತಿ ಪಡೆದುಕೊಳ್ಳಬೇಕು. ಮೂರು ಮೀಟರ್ ಅಗೆಯಲು ಮಾತ್ರ ಅನುಮತಿ ಇದೆ. ಕೃಷಿ ಇಲಾಖೆಯಿಂದ ಎನ್ ಒ ಸಿ ಪಡೆಯುವ ವೇಳೆ ವಿಳಂಬವಾಗಿ ತೊಂದರೆಯಾಗುವುದರಿಂದ ಎನ್ ಒ ಸಿ ಪಡೆಯುವುದನ್ನು ಕೈ ಬಿಡಬೇಕು ಎಂಬುದು ಅವರ ಇನ್ನೊಂದು ಬೇಡಿಕೆ ಆಗಿತ್ತು.
ಇದಕ್ಕೂ ಒಪ್ಪಿದಂತಹ ಸರ್ಕಾರ ಷರತ್ತಿನಲ್ಲಿ ಅದನ್ನು ಸೇರಿಸಲಾಗಿಲ್ಲ. ಒಟ್ಟಾರೆಯಾಗಿ ಕಲ್ಲು ತೆಗೆಯುವವರ ಸಂಘಗಳ ಒಕ್ಕೂಟದ ಮೂರು ಬೇಡಿಕೆಗಳನ್ನು ಸರ್ಕಾರ ಇವಾಗ ಈಡೇರಿಸಿರುವಂಥದ್ದು. ಮುಂದೆ ಯಾರೂ ಕೂಡ ಲೈಸೆನ್ಸ್ ಪಡೆದುಕೊಂಡು ಕೆಂಪು ಕಲ್ಲಿನ ವ್ಯವಹಾರ ಮಾಡಬಹುದಾಗಿದೆ ಅಂತ ಪುತ್ತೂರಿನ ಶಾಸಕರು ಅಶೋಕ್ ಕುಮಾರ್ ರೈ ಅವರು ಹೇಳಿಕೊಂಡಿರುವಂಥದ್ದು. ಮರಳು ಲೈಸೆನ್ಸನ್ನು ನವೀಕರಣ ಮಾಡೋದು. ಮರಳು ಲೈಸೆನ್ಸನ್ನು ಈ ಹಿಂದೆ ಯಾವ ರೀತಿ ಪಿ ಡಬ್ ಪಿ ಡಬ್ಲ್ಯೂ ಡಿಯಲ್ಲಿ ಕೊಡುತ್ತಿದ್ದರೋ ಅದೇ ರೀತಿಯಲ್ಲಿ ಪಡೆಯಬಹುದಾಗಿದೆ. ಈಗಾಗಲೇ ನೀಡಿರುವ ಎಲ್ಲ ಲೈಸೆನ್ಸ್ಗಳನ್ನು ನವೀಕರಣ ಮಾಡಿಕೊಳ್ಳಬಹುದಾಗಿದೆ. ಆ್ಯಪ್ನಲ್ಲಿ ಮರಳು ತೋರಿಸುತ್ತಿತ್ತು, ಆದರೆ ವಾಸ್ತವದಲ್ಲಿ ಮರಳು ಖಾಲಿಯಾಗಿತ್ತು. ಇದಕ್ಕೆ ಬೇರೆ ಬೇರೆ ಕಾರಣಗಳಿದ್ದವು ಅಂತ ಅವರು ಹೇಳ್ತಾರೆ. ಇನ್ನು ಕಲ್ಲಿನ ದರ ಏರಿಸಿದ್ದು ನಾವಲ್ಲ, ಕಲ್ಲಿನ ದರ ಏರಿಕೆ ಮಾಡಿದ್ದು ಖಂಡಿತವಾಗಿ ನಾವಲ್ಲ. ಇಪ್ಪತ್ತು ಇಪ್ಪತ್ತೈದಿಗೆ ಸಿಗ್ತಾ ಇದ್ದಂತಹ ಕಲ್ಲನ್ನು ಐವತ್ತು ನೂರು ಮಾಡಿದ್ದು ಯಾರು ಎನ್ನುವಂತಹ ಪ್ರಶ್ನೆ ಕೇಳಿ ಬರ್ತಾ ಇತ್ತು ರಾಜ್ಯ ಸರ್ಕಾರದ ಮೇಲೆ. ಇದಕ್ಕೆ ತಲೆದಂಡವನ್ನು ಸೇರಿಸಲಾಗಿತ್ತು. ಆದರೆ ಇದ್ಯಾವುದು ಮಾಡಿದ್ದು ನಾವಲ್ಲ, ಇದೆಲ್ಲ ಮಾಡಿದ್ದು ಟ್ರೇಡರ್ಗಳು ಅಂತ ಇವರು ಹೇಳ್ತಾರೆ. ನೋಡಿ, ಕೆಂಪು ಕಲ್ಲಿನ ದರದಲ್ಲಿ ಏರಿಕೆಯಾಗಿದೆ, ಇದರ ಹಿಂದೆ ಸರ್ಕಾರದ ಪಾತ್ರ ಖಂಡಿತವಾಗಿಯೂ ಇಲ್ಲ. ಕೆಂಪು ಕಲ್ಲಿನ ದರ ಏರಿಕೆ ಮಾಡಿದ್ದು ನಮ್ಮ ಟ್ರೇಡರ್ಗಳು, ಕಲ್ಲು ಸಪ್ಲೈ ಮಾಡುವವರೇ ಹೊರತು ಸರ್ಕಾರವಲ್ಲ. ಈಗಲೂ ಕಲ್ಲು ತೆಗೆಯಲಾಗುತ್ತಿದೆ, ಬೇರೆ ಕಡೆಗಳಿಂದಲೂ ತಂದು ಹೆಚ್ಚಿನ ಬೆಲೆಗೆ ಪೂರೈಕೆ ಮಾಡ್ತಾ ಇದ್ದಾರೆ. ನಾನು ಒಬ್ಬ ಬಿಲ್ಡರ್, ನಾನೇ ನಲವತ್ತೈದು ರೂ ನೀಡಿ ಖರೀದಿ ಮಾಡ್ತಾ ಇದ್ದೇನೆ, ಪೂರೈಕೆ ಮಾಡುವವರೇ ಈ ರೀತಿ ದರ ಏರಿಸಿದ್ದಾರೆ ಅಂತ ಶಾಸಕ ಅಶೋಕ್ ಕುಮಾರ್ ರೈ ಅವರು ಹೇಳಿಕೊಂಡರು. ನೋಡಿ, ಒಂದು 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 ವಿಭಾಗಕ್ಕೆ ನಷ್ಟ ಬರ್ತಾ ಇದೆ ಅಂತ ಹೇಳುವಾಗ ಇನ್ನೊಂದು ವಿಭಾಗದ ಜನ ಆ ಒಂದು ನಷ್ಟದಲ್ಲಿ ಲಾಭವನ್ನು ಕಂಡುಕೊಳ್ಳಿಕ್ಕೆ ನೋಡ್ತಾರೆ. ಇದೇ ಇವತ್ತಾಗಿರುವಂಥದ್ದು. ಪರ್ಮಿಷನ್ ಇರುವವರು ಮತ್ತು ಪರ್ಮಿಷನ್ ಇಲ್ವೋ ಇಲ್ಲದೇ ಇರುವವರು ಏನು ಮಾಡ್ತಾಯಿದ್ರು ಅಂದರೆ, ಪರ್ಮಿಟ್ ಇಲ್ಲದವರಿಗೆ ಅಲ್ಲಿ ಕೆಲಸನೂ ಇಲ್ಲ, ಸಂಬಳನೂ ಇಲ್ಲ, ಊಟನೂ ಇಲ್ಲ, ಯಾವುದೇ ಗತಿ ಇಲ್ಲದಿರುವಾಗ ಇಲ್ಲಿ ಪರ್ಮಿಟ್ ಇರುವವರು ಇಪ್ಪತ್ತೈದು ರೂಪಾಯಿಯ ಕಲ್ಲು ಮತ್ತು ಮರಳು ಏನು ಕಡಿಮೆಗೆ ಸಿಗ್ತಾಯಿತ್ತು ಅದನ್ನು ನೇರವಾಗಿ ಡಬಲ್ ಅಲ್ಲ ತ್ರಿಬಲ್ ಮಾಡಿ ಮಾರಾಟ ಮಾಡಲಿಕ್ಕೆ ಆರಂಭ ಮಾಡಿದರು. ಇದರಿಂದಾಗಿ ಜನಸಾಮಾನ್ಯರು ಈ ಒಂದು ಒಂದು ವರ್ಷದ ಕಾಲಾವಧಿಯಲ್ಲಿ ಕಂಡುಕೊಂಡಂತಹ ಕಷ್ಟ ನಷ್ಟಗಳು ನಿಜವಾಗಲೂ ಸಣ್ಣ ಮಟ್ಟದಲ್ಲ. ಎಲ್ಲೇ ಎಲ್ಲೇ ನೋಡಿದರೂ ಕಲ್ಲುಗಳಿಗೆ ಭಾರಿ ಭಾರಿ ಮಟ್ಟದಲ್ಲಿ ಬೇಡಿಕೆ ಇವಾಗಲೂ ಕೂಡ ಇದೆ. ಇವಾಗ ನೂರು ಕೊಟ್ಟರು ಕಲ್ಲು ತೆಗೆತವೆ ಎನ್ನುವಂತಹ ವಿಚಾರ ಅಷ್ಟರ ಮಟ್ಟಿಗೆ ಬೇಡಿಕೆ ಇದೆ. ಸೊ ಇದು ಇಲ್ಲಿಗೆ ತಂದು ನಿಲ್ಲಿಸಿದ್ದು ಖಂಡಿತವಾಗಿಯೂ ರಾಜ್ಯ ಸರ್ಕಾರ ಅಲ್ಲ, ಟ್ರೇಡರ್ಗಳು ಅಂದರೆ ಪರ್ಮಿಟ್ ಇರುವಂತಹ ವ್ಯಕ್ತಿಗಳೇ ಈ ಒಂದು ಭ್ರಷ್ಟ ಕೆಲಸವನ್ನು ಮಾಡ್ತಾ ಇದ್ದಾರೆ, ಜನಸಾಮಾನ್ಯರಿಗೆ ತೊಂದರೆ ನೀಡ್ತಾ ಇದ್ದಾರೆ ಅನ್ನುವಂತಹ ಒಂದು ಸ್ಪಷ್ಟೀಕರಣವನ್ನು ಕೂಡ ಅಶೋಕ್ ಕುಮಾರ್ ರೈ ಅವರು ಕೊಟ್ಟರು. ಸೊ ಅಶೋಕ್ ಕುಮಾರ್ ರೈ ಅವರ ಈ ಒಂದು ಕೆಲಸ ಈ ಒಂದು ಕೆಲಸ ಅಂತ ಮಾತ್ರ ಅಲ್ಲ, ಅವರು ಯಾವಾಗ ಎಮ್ ಎಲ್ ಎ ಆಗಿ ನಮ್ಮ ಪುತ್ತೂರು ತಾಲೂಕಿಗೆ ಬಂದರು ಅವತ್ತಿನಿಂದ ಅವರ ವಿಚಾರದಲ್ಲಿ ಖಂಡಿತವಾಗಿಯೂ ಯಾವುದೇ ವಿಚಾರವನ್ನು ಧ್ವನಿಯನ್ನು ನಾನು ಎತ್ತಿರಲಿಲ್ಲ. ಯಾಕಂತಂದರೆ ಕೆಲವೊಂದು ವಿಚಾರಗಳಿರ್ಬೋದು, ಏನು ಅನ್ಯಾಯ ಆದಂಥ ಸಂದರ್ಭದಲ್ಲಿ ಅವರಿಗೆ ತಮ್ಮ ಬೆಂಬಲವನ್ನು ಸೂಚಿಸಿದ ವಿಚಾರದ ಸಂಬಂಧಪಟ್ಟಾಗಿರ್ಬೋದು, ಇನ್ನಿತರ ವಿಚಾರ ಆಗಿರ್ಬೋದು. ಆದರೆ ಅವರ ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತೂ ನಾನು ಅವರ ಜೊತೆಗೆ ಅವರ ಜೊತೆ ಕೈ ಜೋಡಿಸಿಕೊಂಡೇ ಇರ್ತೇನೆ. ಯಾಕಂತ ಹೇಳಿದರೆ ಇಂತಹ ನಾಯಕರು ಅದು ಯಾವ ಪಕ್ಷದಲ್ಲಿ ಅವರು ನಿಲ್ಲಿ, ಅವರು ಇವತ್ತು ಕಾಂಗ್ರೆಸ್ಸಲ್ಲಿದ್ದಾರೆ, ಆದರೆ ಅವರು ಕಾಂಗ್ರೆಸ್ಸಿಗೆ ಖಂಡಿತ ಅಲ್ಲ.
ಅವರೊಬ್ಬ ಬಿ ಜೆ ಪಿಯಿಂದ ಬಂದಂತಹ ವ್ಯಕ್ತಿ, ಬಿ ಜೆ ಪಿಯಲ್ಲಿ ಅವಕಾಶ ಸಿಗಲಿಲ್ಲ ಅಂತ ಹೇಳುವಾಗ ಇವತ್ತು ಒಬ್ವಿಯಸ್ಲಿ ಕಾಂಗ್ರೆಸ್ಸಲ್ಲಿ ನಿಂತುಕೊಂಡು ಅವರು ಗೆದ್ದಿದ್ದಾರೆ. ಇನ್ನು ಮುಂದಿನ ದಿವಸಗಳಲ್ಲಿಯೂ ಅವರು ಯಾವ ಕಡೆ ಹೋಗ್ತಾರೆ, ಎಲ್ಲಿ ಹೋಗ್ತಾರೆ ಅನ್ನೋದು ವಿಷಯ ಆಗೋದಿಲ್ಲ. ಅವರು ಯಾವ ಪಕ್ಷದಲ್ಲಿದ್ದರೂ ನಮ್ಮ ಪುತ್ತೂರು ತಾಲೂಕಿಗೆ ಬೇಕಾದಂತಹ ವ್ಯವಸ್ಥೆಗಳನ್ನು ಖಂಡಿತವಾಗಿಯೂ ಮಾಡ್ತಾರೆ. ಉದಾಹರಣೆಗೆ ಮೆಡಿಕಲ್ ಕಾಲೇಜ್ ಎನ್ನುವಂತಹ ಕನಸು, ನನಸಾಗದಂತಹ ಕನಸನ್ನು ಇವತ್ತು ನನಸು ಅವರು ಮಾಡಿದ್ದಾರೆ. ಪುತ್ತೂರು ತಾಲೂಕಿಗೆ ಯಾವ ನೋಡಿ, ಸದಾನಂದ ಗೌಡ ಮುಖ್ಯಮಂತ್ರಿ ಆಗಿದ್ದರು, ಏನು ತಗೊಂಬಂದರು ಪುತ್ತೂರಿಗೆ? ಏನನ್ನು ತಗೊಂಡ್ಬರೋಕ್ಕೆ ಆಗಲಿಲ್ಲ. ಪುತ್ತೂರಿನ ಶಾಸಕರು ಕಾಂಗ್ರೆಸ್ಸಲ್ಲಿದ್ದವರು, ಬಿ ಜೆ ಪಿಯಲ್ಲಿದ್ದವರು, ಇದುವರೆಗೂ ಎಲ್ಲೂ ಕೂಡ ಸದನದಲ್ಲಿ ಅವರ ಮಾತುಗಳನ್ನು ನಾವು ಮೈಕಲ್ಲಿ ಕೇಳದಂತಹ ವ್ಯಕ್ತಿಗಳು ನಾವುಗಳು ಇಲ್ಲಿ ಪುತ್ತೂರು ತಾಲೂಕಿನಲ್ಲಿ. ಅಂತಹ ಒಂದು ಸಂದರ್ಭದಲ್ಲಿ ಸದನದಲ್ಲಿ ತಮ್ಮ ಈ ಒಂದು ಪುತ್ತೂರು ತಾಲೂಕಿನ ಏನೆಲ್ಲ ಕನಸುಗಳಿವೆ, ಏನೆಲ್ಲ ಸಮಸ್ಯೆಗಳಿವೆ ಎಲ್ಲವನ್ನ ನಿವಾರಣೆ ಮಾಡೋಕ್ಕೆ ಸದನದಲ್ಲಿ ಧ್ವನಿ ಎತ್ತಿದವರು. ಇವರನ್ನು ಖಂಡಿತವಾಗಿ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೂಡ ಈ ಒಂದು ವಾರ್ತೆಯನ್ನು ತಗೊಂಡು ಬಂದಂತಹ ಅಶೋಕ್ ಕುಮಾರ್ ರೈ ಅವರು, ಇದು ದೊಡ್ಡ ಕೆಲಸ, ಸಣ್ಣ ಕೆಲಸ ಅಂತ ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇನ್ನೊಂದು ಮಾಹಿತಿಯನ್ನು, ಇನ್ನೊಂದು ಉಪದೇಶವನ್ನು ಕೊಡಲಿಕ್ಕಿದೆ. ನಮ್ಮ ತಾಲೂಕಿನ ರಸ್ತೆಗಳು, ಎಲ್ಲ ರಸ್ತೆಗಳು ಯಾವುದು ಅಂತ ಹೇಳ್ತಾ ಇಲ್ಲ, ಇದುವರೆಗೂ ಮಾಡಿದಂತಹ ಕೆಲಸಗಳು, ಆಮೇಲೆ ಪುತ್ತೂರು ತಾ ಏನು ಸಿಟಿಯ ಒಳಗಡೆ ಇರುವಂಥ ರಸ್ತೆಗಳು ಎಲ್ಲವೂ ಬಹಳಷ್ಟು ಆ ಒಂದು ಕಾಮಗಾರಿ ನಾವು ಏನು ಬಿ ಜೆ ಪಿಯನ್ನು ಬೈತಾ ಇದ್ದೇವೆ ಫೋರ್ಟಿ ಸಿಕ್ಸ್ಟಿ ಅಂತ, ಇದು ಟ್ವೆಂಟಿ ಪರ್ಸೆಂಟ್ಗೂ ಏನು ಅರ್ಹತೆ ಇಲ್ಲದಂತಹ ರಸ್ತೆಗಳು. ಅದು ಯಾರು ಮಾಡಿದ್ದಾರೆ, ಯಾರಿಂದ ಮಾಡಿಸಿದ್ದಾರೆ, ಇವಾಗ ನಡೆದಂತಹ ಕಾಮಗಾರಿಗಳೆಲ್ಲವೂ ಅದು ಕಾನೂನು ಬಾಹಿರವಾಗಿ ಅದು ಏನು ಯಾವ ರೀತಿಯಲ್ಲಿ ಮಾಡಬೇಕು ಆ ರೀತಿಯಲ್ಲಿ ಮಾಡದೆ ಇವತ್ತು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಜನಸಾಮಾನ್ಯರು ಓಡಾಡಲಿಕ್ಕೆ ಸಾಧ್ಯವಾಗದೇ ಇರುವಂತಹ ಪರಿಸ್ಥಿತಿ ಕೂಡ ಇದೆ. ಅದನ್ನು ಕೂಡ ನಿವಾರಣೆ ಮಾಡಬೇಕು. ಭ್ರಷ್ಟಾಚಾರವನ್ನು ನಮ್ಮ ತಾಲೂಕಿನಿಂದ, ನಮ್ಮ ತಾಲೂಕಿನಿಂದ ಮಾತ್ರ ಅಲ್ಲ, ನಿಮಗೆ ಸಾಧ್ಯವಾದರೆ ರಾಜ್ಯದಿಂದ ಕೂಡ ತೆಗೆದುಹಾಕುವಂತಹ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ವೀಕ್ಷಕರೇ, ದಯವಿಟ್ಟು ಇದೊಂದು ಉಪಯುಕ್ತ ಮಾಹಿತಿ ಅಂತ ನಾನು ಅನ್ಕೋತೀನಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.